ನಂಗೆ ಆಲೂರು ಇರ್ಬೋದು ಕಟ ಇರ್ಬೋದು ಸಕಲೇಶ್ಪುರ ಕಡೆ ಮೂರ್ ಕಡೆ ತುಂಬಾ ಡ್ಯಾಮೇಜ್ ಆಗಿದೆ ಜನಗಳು ಶಾಪ ಆಗ್ತಾ ಇದ್ದಾರೆ ಸರ್ಕಾರಕ್ಕೆ ಇರ್ಬೋದು ಶಾಸಕರಿಗೆ ಇರ್ಬೋದು ದಯವಿಟ್ಟು ರಸ್ತೆಯಲ್ಲಿ ಮುನ್ಷಾಧನ ಓಡಾಡಕ್ಕೆ ಆಗ್ತಾ ಇಲ್ಲ ತುಂಬಾ ಅದ್ಗೆಟ್ಟೋಗಿದೆ ಯಾಕೆಂದ್ರೆ ಎಷ್ಟು ನಿಮಗೆ ಗೊತ್ತಿದೆ ದಕ್ಷಿಣ ಕನ್ನಡದವರು ನೀವು ಮಳೆ ಎಷ್ಟು ಬಿದ್ದಿದೆ ನಮ್ಮ ಕಡೆ ಪರಿಸ್ಥಿತಿ ಏನಾಗಿದೆ ಅಂತ ಹೇಳಿದ್ರೆ ದಯವಿಟ್ಟು ಮಾನ್ಯ ಸಚಿವರು ನಮ್ ಕಡೆಗೆ ಹೆಚ್ಚಿನ ಗಮನ ಹರಿಸಿ ನಮ್ಮ ಭಾಗದ ರಸ್ತೆಗಳನ್ನ ಸರಿಪಡಿಸ್ಕೊಡ್ಲಿಕ್ಕೆ ತಾವು ಆದ್ಯತೆ ಕೊಡಬೇಕು ದಯವಿಟ್ಟು ನೀವು ಈಗ ಹೇಳಬೇಕು ದಯವಿಟ್ಟು ಅದ್ರ ಬಗ್ಗೆ ಅಂತೇಳಿ ಈ ಸಂದರ್ಭದಲ್ಲಿ ಖಂಡಿತ ನಮ್ಮ ಜವಾಬ್ದಾರಿ ಇದೆ ಅದನ್ನ ರಸ್ತೆ ಸರಿ ಮಾಡೋದ್ ನೋಡೋಣ ಒಂದೇ ಸರಿ ಮಾಡ್ಲಿಕ್ಕೆ ಖಂಡಿತವಾಗುವಲ್ಲ ಹಂತವಾಗಿ ಖಂಡಿತವಾಗಿ ಮಾಡಿ ಅದನ್ನ ಸರಿ ಮಾಡುವಂತ ನಿಮ್ಗೆ ಯಾರೇ ಬೈದಂತ ಪರಿಸ್ಥಿತಿಯನ್ನ ನಾವು ಗಮನ ಸಕಲೇಶ್ಪುರಕ್ಕೆ ಮಾನ್ಯ ಸಚಿವರು ಕನಿಷ್ಠ ಅವರು ಮೇಲೆ ಮೂರಿಂದ ನಾಲ್ಕು ಸತಿ ಬಂದಿದ್ದಾರೆ ಸಕಲೇಶ್ಪುರದಲ್ಲಿ ಸಮಸ್ಯೆ ಏನಿದೆ ಅಂತಕ್ಕಂಥದ್ದು ಅವ್ರಿಗೂ ಕೂಡ ಗೊತ್ತಿದೆ ಈ ಸತಿ ಮಳೆ ಬಂದು ಅತಿ ಹೆಚ್ಚಿನ ಮಳೆ ಸಕಲೇಶ್ಪುರದಲ್ಲಿ ಆಗಿದೆ ಮಳೆ ಬಂದು ಹಲವಾರು ರಸ್ತೆಗಳು ಬ್ರಿಡ್ಜ್ಗಳೆಲ್ಲ ಕೊಚ್ಕೊಂಡು ಹೋಗಿದಾವೆ ಬಟ್ ಆದ್ರೆ ಕೇವಲ ಒಂದು ಆರು ಕೋಟಿ ರೂಪಾಯಿ ಹಣವನ್ನು ಈ ಸತಿ ಮೀಸಲಿಟ್ಟಿದ್ವಿ ಅಂತಕ್ಕಂಥ ಇದನ್ನು ಕೂಡ ಉತ್ತರವನ್ನು ನನಗೆ ಕೊಟ್ಟಿದ್ದಾರೆ ಬಟ್ ಸಕಲೇಶಪುರ ನೂರಿಪ್ಪತ್ತು ಕಿಲೋಮೀಟರ್ ವಿಸ್ತೀರ್ಣ ಇರತಕ್ಕಂಥದ್ದು ಮಳೆಯಿಂದ ತುಂಬ ಹಾನಿಯಾಗಿದೆ ಮುಖ್ಯಮಂತ್ರಿ ಸಾಹೇಬರು ಕೂಡ ಬಂದಿದ್ದಾರೆ ಕಂದಾಯ ಸಚಿವರು ಸಮೇತ ಬಂದಿದ್ದಾರೆ ಹಾಗೆಯೇ ನಮ್ಮ ಪಿ ಡಬ್ಲ್ಯೂ ಮಿನಿಸ್ಟರ್ ಕೂಡ ಬಂದಿದ್ದಾರೆ ಸಕಲೇಶ್ಪುರದಲ್ಲಿ ರಸ್ತೆ ಮತ್ತು ಬ್ರಿಡ್ಜ್ಗಳು ತುಂಬ ಅತಿ ಹೆಚ್ಚು ಹಾನಿಯಾಗಿರೋದ್ರಿಂದ ಸೊ ಅವರು ನಮ್ಮ ರಸ್ತೆಗೆ ಹೆಚ್ಚಿನ ಅನುದಾನವನ್ನು ಕೊಟ್ಟು ಸಕಲೇಶಪುರದಲ್ಲಿ ರಸ್ತೆ ಮತ್ತೆ ಬ್ರಿಡ್ಜ್ಗಳಿಗೆ ಏನು ಇವತ್ತೆಲ್ಲ ಡ್ಯಾಮೇಜ್ ಆಗಿದೆ ಎಲ್ಲವನ್ನೂ ಕೂಡ ಅದನ್ನ ಸರಿಪಡಿಸ್ತಕ್ಕಂಥ ಮಾಡಬೇಕು ಅಂತ ಹೇಳಿ ಸಚಿವರಿಗೆ ನಾನು ಒತ್ತಾಯವನ್ನು ಮಾಡ್ತೀನಿ ಮಿನಿಸ್ಟರ್ ರೀ ಮಿನಿಸ್ಟರ್ ಕೂತ್ಕೊಳ್ಳಿ ಕೂತ್ಕೊಳ್ಳಿ ಅಧ್ಯಕ್ಷೆ ಈಗಾಗಲೇ ಅಲ್ಲಿರುವಂಥ ಸಮಸ್ಯೆಯನ್ನ ನಮ್ಮ ಇಲಾಖೆ ಗಮನಕ್ಕಿದೆ ಅದ್ರ ಪಟ್ಟಿ ತರಿಸಿ ಹಂತ ಹಂತವಾಗಿ ಮಾಡುವಂಥ ಪ್ರತಿ ಸಾರಿ ಇಲಾಖೆಯಲ್ಲಿ ಕೂತ್ಕೊಳ್ಳಿ ಮಾ ಕೂತ್ಕೊಳ್ಳಿ ಅವ್ರ ಲಾಸ್ಟಿಗೆ ಬಂದು ಮಾತಾಡಿ ಅಲ್ಲ ಅಧ್ಯಕ್ಷೆ ಅಲ್ಲ ಈಗ ಸಚಿವರಿಗೆ ಎಲ್ಲಾ ಗಮನದಲ್ಲಿ ಇದೆ ನಮ್ಮ ವಿವರಣೆಯನ್ನು ಕೊಟ್ಟಿದ್ದೀನಿ ನಂಗೆ ಆಲೂರ್ ಇರ್ಬೋದು ಕಟ ಇರ್ಬೋದು ಸಕಲೇಶ್ ಕಡೆ ಮೂರು ಕಡೆನೂ ತುಂಬಾ ಡ್ಯಾಮೇಜ್ ಆಗಿದೆ ಜನಗಳು ಶಾಪ ಆಗ್ತಾ ಇದಾರೆ ಸರ್ಕಾರಕ್ಕೆ ಇರ್ಬೋದು ಶಾಸಕರಿಗೆ ಇರ್ಬೋದು ದಯವಿಟ್ಟು ರಸ್ತೆಯಲ್ಲಿ ಮನುಷ್ಯ ಅದನ್ನು ಓಡಾಡಕಾಗ್ತಾ ಇಲ್ಲ ತುಂಬಾ ಅದಿಗೆಟ್ಟು ಹೋಗಿದೆ ಯಾಕೆಂದ್ರೆ ಎಷ್ಟ್ ನಿಮಗೆ ಗೊತ್ತಿದೆ ದಕ್ಷಿಣ ಕನ್ನಡದವ್ರು ನೀವು ಮಳೆ ಎಷ್ಟು ಬಿದ್ದಿದೆ ನಮ್ಮ ಕಡೆ ಪರಿಸ್ಥಿತಿ ಏನಾಗಿದೆ ಅಂತ ಹೇಳಿದ್ರೆ ದಯವಿಟ್ಟು ಮಾನ್ಯ ಸಚಿವರು ನಮ್ಮ ಕಡೆಗೆ ಹೆಚ್ಚಿನ ಗಮನ ಹರಿಸಿ ನಮ್ಮ ಭಾಗದ ರಸ್ತೆಗಳನ್ನ ಸರಿಪಡಿಸ್ಕೊಡ್ಲಿಕ್ಕೆ ತಾವು ಆದ್ಯತೆ ಕೊಡಬೇಕು ದಯವಿಟ್ಟು ನೀವು ಈಗ ಹೇಳ್ಬೇಕು ದಯವಿಟ್ಟು ಅದ್ರ ಬಗ್ಗೆ ಅಂತ ಹೇಳಿ ಸಂದರ್ಭದಲ್ಲಿ ಖಂಡಿತಾಗಿ ನಮ್ಮ ಜವಾಬ್ದಾರಿ ಇದೆ ಅದನ್ನ ರಸ್ತೆ ಸರಿ ನೋಡಣ ನೋಡೋಣ ಒಂದೇ ಸರಿ ಮಾಡ್ಲಿಕ್ಕೆ ಖಂಡಿತವಾಗಿ ಆಗುವಲ್ಲ ಖಂಡಿತವಾಗಿ ಮಾಡಿ ಅದನ್ನ ಸರಿ ಮಾಡೋ ನಿಮ್ಗೆ ಯಾರ ಬೈದಂತ ಪರಿಸ್ಥಿತಿಯನ್ನ ನಾವು ಗಮನ ಅಲ್ಲ ಈ ರಸ್ತೆಗಳು ಬಿಡಿ ಓಡಾಡೋದಕ್ಕೆ ಆಗದಂತ ಪರಿಸ್ಥಿತಿ ಮಾಡ್ಕೊಡಿ ದಯವಿಟ್ಟು ಹೇಳಿದಿರಿ ಅವ್ರು ಉತ್ತರ ಕೊಟ್ಟಿದ್ದಾರೆ ನೀವು ಬೈಕಲ್ಲಿ ತಿಂತರಂತ ಹೇಳ್ತಿದ್ರಿ ಅದಕ್ಕೆ ಒಂದು ಭಾಗ್ಯ ಬೇಕಂತ ಹೇಳ್ತಾ ಬಯಸ್ತೇನೆ ಅದಕ್ಕೆ ಸಂಬಂಧ ಒಂದು ವಿನಂತಿ ಮತ್ತ್ ಈಗ ಅವ್ರ ಪ್ರಶ್ನವ್ರು ಕೇಳ್ತಾರೆ ಟೈಮ್ ಇಲ್ಲ ನೀ ಕೂತ್ಕೊಳ್ಳಿ ಅವರ ಪ್ರಶ್ನೆ ಅವ್ರು ಕೇಳ್ತಾರೆ ಅಲ್ಲ ನೀ ಕೂತ್ಕೊಳ್ಳಿ ಈಗ ಅವ್ರಿಲ್ಲ ಬೇರೆ ಕೇಳಿಕ್ಕೆ ಟೈಮ್ ಇಲ್ಲ ನಾಳೆ ಅವ್ರ ಇಲ್ಲ ಕೇಳ್ಬೇಡಿ ಒಂದ್ ಕಿಲೋಮೀಟರ್ ಎಂಬ್ ಸಾವಿರ ಯಾವ್ದಕ್ಕೂ ಸಾಲಲ್ಲ ಅವ್ರ ಕೆತ್ತಲ್ಲಿ ಕೂತ್ಕೊಂಡು ಅಲ್ಲಿ ಕೇಳಿ ಅವ್ರ ಆಫೀಸಲ್ಲಿ ಇರ್ತಾರೆ ಜಯಚಂದ್ರ ದಿಬಿ ಅವ್ರು